ಬಯ್ಯಾರೆಡ್ಡಿಯವರು ನನಗೆ, ಅವರು ಬೇರೆ ಪಾರ್ಟಿನಲ್ಲಿದ್ದರೂ ಕೂಡ, ಸಿಪಿಐಎಂನಲ್ಲಿದ್ದರೂ ಕೂಡ ನನಗೆ ಒಳ್ಳೆಯ ಸ್ನೇಹಿತರು. ಅನೇಕ ಸಾರಿ ನನ್ನನ್ನು ಭೇಟಿ ಮಾಡಿದ್ದಾರೆ. ನಾನು ಅಧಿಕಾರದಲ್ಲಿರುವಾಗ, ಅಧಿಕಾರದಲ್ಲಿ ಇಲ್ಲದೇ ಇರುವಾಗ ನನ್ನನ್ನು ಭೇಟಿ ಮಾಡಿದ್ದಾರೆ. ಜನರ ಸಮಸ್ಯೆಗಳನ್ನು ತಗೊಬಂದು ಯಾವತ್ತೂ ಕೂಡ ಚರ್ಚೆ ಮಾಡ್ತಾಯಿದ್ರು. ಜನಪರವಾದಂಥ ಇದ್ದಂಥ ವ್ಯಕ್ತಿ ಮತ್ತು ಹುಟ್ಟು ಹೋರಾಟಗಾರ. SFI president ಆಗಿದ್ದರು. ಆಮೇಲೆ ರೈತ ಸಂಘಟನೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ರು. ಇವತ್ತಿನವರೆಗೂ ಕೂಡ ರೈತರ ಪರವಾಗಿ, ಒಟ್ಟಾರೆಯಾಗಿ ರೈತರೇ ಅಷ್ಟೇ ಅಲ್ಲ, ಯಾರದೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟ ಮಾಡ್ತಕ್ಕಂಥ, ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು. ಸೊ ಅವರು ಯಾವಾಗಲೂ ಕೂಡ ಅಧಿಕಾರದ ಹಿಂದೆ ಬಿದ್ದಿರಲಿಲ್ಲ. ಸಾಮಾನ್ಯವಾಗಿ ಕಮ್ಯುನಿಸ್ಟ್ನವರೆಲ್ಲರೂ ಕೂಡ ಅಧಿಕಾರದ ಹಿಂದೆ ಬೀಳಲ್ಲ, ಅವರು ಸಿದ್ಧಾಂತದ ಮೇಲೆ ಹೋರಾಟ ಮಾಡ್ತಾರೆ. ಬಯ್ಯಾರೆಡ್ಡಿಯವರು ಕೂಡ ಅದೇ ರೀತಿಯಲ್ಲಿ ಸಿದ್ಧಾಂತಕ್ಕೆ ಬದ್ಧರಾಗಿದ್ದಂಥವ್ರು. ಮತ್ತು ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಇವುಗಳ ಅನೇಕ ಹೋರಾಟಗಳನ್ನು ಸಂಘಟಿಸಿದರು. ಆ ಹೋರಾಟಗಳಲ್ಲಿ ಭಾಗವಹಿಸಿದರು, ಅವನ್ನು ಮುನ್ನಡೆಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಸೊ ಒಬ್ಬ ಮುಂಚೂಣಿ ನಾಯಕನನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಅವರಿಂದ ಈ ಜನಪರ ಹೋರಾಟಗಳಿಗೆ ಭಾಳ ನಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ಕೊತೀನಿ. ಎಡಪಂಥೀಯದಲ್ಲಿ ಬದ್ಧತೆ ಇದ್ದಂಥ ಮನುಷ್ಯ, ಬದ್ಧತೆ ಇರ್ತಕ್ಕಂಥವ್ರು ಭಾಳ ಕಡಿಮೆ. ಆದರೆ ಇವ್ರಿಗೆ ನಾನು ನೋಡಿದ ಮಟ್ಟಿಗೆ ಸುಮಾರು 40 ವರ್ಷಗಳಿಂದ ನೋಡ್ತಾ ಇದ್ದೀನಿ. 40 ವರ್ಷಗಳಿಂದಲೂ ಕೂಡ ಇವರು ಬದ್ಧತೆಯಿಂದ ಕೆಲಸ ಮಾಡ್ಕೊ ಬರ್ತಾ ಇದ್ದಾರೆ.
ಕಾಮ್ರೇಡ್ ಬಯ್ಯಾರೆಡ್ಡಿಯವರು ತಮ್ಮ ಇಡೀ ಜೀವನ ಉದ್ದಕ್ಕೂ ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿದವರು. ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ತಮ್ಮ ಜೀವನವನ್ನು ನಡೆಸಿಕೊಂಡಂಥವ್ರು. ತಮ್ಮ ಆರೋಗ್ಯದ ಪರಿವೇ ಇಲ್ಲದೇ ಅನೇಕ ಜನಪರ ಹೋರಾಟದಲ್ಲಿ ಭಾಗವಹಿಸ್ತಾಯಿದ್ರು. ಅಂಥ ಬಯ್ಯಾರೆಡ್ಡಿಯವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ದುಃಖ ತಡೆಯುವ ಶಕ್ತಿ ಬರಲಿ ಅಂತ ನಾನು ಹಾರೈಸ್ತೇನೆ.
ಜಿ.ಸಿ.ಬಯ್ಯಾರೆಡ್ಡಿಯವರು ವಿದ್ಯಾರ್ಥಿ ದೆಸೆಯಿಂದಲೂ ಕಮ್ಯುನಿಸ್ಟ್ ಚಳವಳಿಯಲ್ಲಿ ತಮ್ಮನ್ನು ಗುರುತಿಸ್ಕೊಂಡು ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ ಇಂಡಿಯಾ ಸಂಘಟನೆಯಲ್ಲಿ ಪದಾಧಿಕಾರಿಯಾಗಿ, ಕಾರ್ಯಕರ್ತರಾಗಿ, ಆನಂತರ ರೈತರ ನಡುವೆ ಕೆಲಸ ಮಾಡುವ ವಿಭಾಗವನ್ನು ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಆಯ್ಕೆ ಮಾಡಿಕೊಂಡ್ರು. ನಾವೆಲ್ಲ ಬಹುತೇಕ ಸಮಕಾಲೀನರು. ನಾನು ಕೂಡ SFIನಲ್ಲಿದ್ದಾಗ ಅವರು SFIನ ಪದಾಧಿಕಾರಿ ಕೂಡ ಆಗಿದ್ದರು. ಬಹಳ ವರ್ಷಗಳ ಕಾಲ SFI ಸಂಘಟನೆಯಲ್ಲಿ ಕೆಲಸ ಮಾಡಿ, ವಿದ್ಯಾರ್ಥಿ ಆನಂತರ DYFI ಸಂಘಟನೆಯಲ್ಲಿ ಕೆಲಸ ಮಾಡಿ, ಈಗ ಇತ್ತೀಚಿನ ವರ್ಷಗಳಲ್ಲಿ ಅವರು ರೈತರ ಜೊತೆಗೆ ಕೆಲಸ ಮಾಡುವ ವಿಭಾಗದಲ್ಲಿ ಬಹಳ ಸಕ್ರಿಯರಾಗಿದ್ದರು. ಅವರ ಆರೋಗ್ಯ ಶ್ವಾಸಕೋಶದ ಸಮಸ್ಯೆ ಇದ್ದಾಗಲೂ ಕೂಡ ಅವರು ಯಾವತ್ತೂ ಆ ಕಾರಣಕ್ಕಾಗಿ ರೆಸ್ಟ್ ಮಾಡಿದವರಲ್ಲ. ಪ್ರತಿನಿತ್ಯ ರೈತರ ಕಲ್ಯಾಣಕ್ಕಾಗಿ ಬಹಳ ಎಷ್ಟೇ ದೂರ ಇದ್ದರೂ, ಪ್ರಯಾಣ ಮಾಡೋಕ್ಕೆ ಸಾಧ್ಯ ಇಲ್ಲದೆ ಇದ್ದರೂ ಅಲ್ಲಿವರೆಗೆ ಹೋಗಿ ಪ್ರಯಾಣ ಮಾಡಿ, ಯಾವ ಊರಿಗಾದರೂ ಹೋಗಿ ಆ ಪಕ್ಷದ ಕಟ್ಟುವ ಜವಾಬ್ದಾರಿಯನ್ನು ತುಂಬ ಶಿಸ್ತಿನಿಂದ ನಡೆಸ್ಕೊಂಡು ಬಂದವರು. ಅವರು 64ನೇ ವರ್ಷದಲ್ಲಿ ತೀರ್ಕೊಂಡಿರೋದು ತುಂಬ ದುಃಖದ ಸಂಗತಿ. ವಿಶೇಷವಾಗಿ ಜನಪರವಾದ ಹೋರಾಟಗಾರರುಗಳಿಗೆ, ಕಮ್ಯುನಿಸ್ಟ್ ಪಕ್ಷದ ಬೆಳವಣಿಗೆಗೆ ಬಹಳ ದೊಡ್ಡ ಹೊಡೆತ ಬಿದ್ದಿದೆ ಅಂತ ನನಗೆ ಅನ್ನಿಸ್ತಾ ಇದೆ.
ಇವತ್ತೇನು ಜಿ.ಸಿ.ಬಯ್ಯಾರೆಡ್ಡಿ ಅವರು CPM ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿಯ ಸದಸ್ಯರು ಮತ್ತು ರಾಜ್ಯದ ರೈತ ಸಂಘಟನೆಯ ಮುಂಚೂಣಿಯ ನಾಯಕರು. ಅವರು ವಿದ್ಯಾರ್ಥಿ ದೆಸೆಯಿಂದ ಸಾಕಷ್ಟು ಹೋರಾಟ ಚಳುವಳಿಗಳನ್ನು ಮಾಡ್ತಾ ಇವತ್ತು ಜನರ ಸಮಸ್ಯೆಗಳಿಗೆ ಮತ್ತು ರೈತರ ಸಮಸ್ಯೆಗಳಿಗೆ ಸಂಘಟಿಸ್ತಾ ಇಡೀ ರಾಜ್ಯದಲ್ಲಿ ಒಂದು ಮಾದರಿಯಾದಂಥ ಒಬ್ಬ ಲೀಡರಾಗಿ ಇವತ್ತು ಎಮರ್ಜ್ ಆಗಿರುವಂಥದ್ದು. ಇತ್ತೀಚೆಗೆ ರೈತರ ಹೋರಾಟ ಏನು ದೆಹಲಿಯಲ್ಲಿ ನಡೆದಂಥ ರೈತರ ಹೋರಾಟದ ಭಾಗವಾಗಿಯೇ karnataka ದಲ್ಲಿ ಕೂಡ ಸಂಯುಕ್ತ karnataka ಅನ್ನುವಂಥ ಎಲ್ಲ ರೈತ ಸಂಘಟನೆಗಳನ್ನ ಒಗ್ಗೂಡಿಸಿ ಇವತ್ತು ಅದರ ಮುಂಚೂಣಿಯಲ್ಲಿ ಕನ್ವೀನರ್ ಆಗಿ ಸಾಕಷ್ಟು ನಿರಂತರ ಹೋರಾಟವನ್ನು ಮಾಡಿದಂಥ ಒಬ್ಬ ಸಂಗಾತಿ. ಇವತ್ತು ಅವರಿಂದ ಇವತ್ತು ಜನಸಾಮಾನ್ಯರ ವಿಚಾರಗಳಾಗ್ಬೋದು, ರೈತರ ವಿಚಾರಗಳಲ್ಲಾಗಲಿ ಮಧ್ಯಪ್ರವೇಶವನ್ನು ಮಾಡ್ತಾ ಇದ್ದಂಥ ಒಬ್ಬ ನಾಯಕರನ್ನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅದು ಇಡೀ ರಾಜ್ಯದಲ್ಲಿ ದುಡಿಯುವ ಜನತೆ ಮತ್ತು ರೈತಾಪಿ ಜನತೆಗಳಿಗೆ ತುಂಬಲಾರದಂಥ ನಷ್ಟ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಾರಂಭದಲ್ಲಿ 1983-84ನೇ ಇಸ್ವಿಯಲ್ಲಿ ಫಸ್ಟು SFI ಮೂಲಕ ನಮ್ಮ ಹೋರಾಟದ ದಿನಗಳು ಪ್ರಾರಂಭ ಆಯಿತು. ಜಿ.ಸಿ. ಬೈರೆಡ್ಡಿಯವರು, ಎಸ್.ಎ. ಗುರುಶಾಂತು ಮತ್ತು ನಾವು ಆ ಸಂದರ್ಭದಲ್ಲಿ ಒಂದೇ ಸಾರಿಗೆ ನಾವು ಚಳವಳಿಯಲ್ಲಿ ಪ್ರಾರಂಭ ಮಾಡಿದವರು ವಿದ್ಯಾರ್ಥಿ ದಶೆಯಲ್ಲಿ. ನಂತರ ದಿನಗಳಲ್ಲಿ ಅವರು, ನಾನು karnataka ಪ್ರಾಂತ ರೈತ ಸಂಘ ಪ್ರಾರಂಭ ಮಾಡಿದ್ವಿ. ಆವಾಗ ಕೂಡ ಅವರು DYFI ಮತ್ತು ಪ್ರಾಂತ ರೈತ ಸಂಘದಲ್ಲಿ ತಮ್ಮ ಕೆಲಸವನ್ನು ಮುಂದುವರಿಸಿದರು. ಕಾರಣಾಂತರಗಳಿಂದ ನಾನು ಮತ್ತೆ ರಾಜ್ಯ ರೈತ ಸಂಘ ಸೇರ್ಪಡೆಯಾದೆ 95ರಲ್ಲಿ. ಅದಾದ ನಂತರ ಇವತ್ತೇನು ಭಾರತ ದೇಶದಲ್ಲಿ ರೈತರ ಮೇಲೆ ಆಗ್ತಕ್ಕಂಥ ತೀವ್ರ ಏನು ಕಾನೂನುಗಳು, ರೈತ ವಿರೋಧಿ ಕಾನೂನುಗಳು ಬಂದವು. ಅಂಥ ಸಂದರ್ಭದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ karnataka ದಲ್ಲಿ ಪ್ರಾರಂಭ ಮಾಡಿಲಿಂದ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಬಡಗಲಪುರ ನಾಗೇಂದ್ರ ಅವರು ಮತ್ತು ಜಿ.ಸಿ. ಬೈರೆಡ್ಡಿ ಅವರು ಜವಾಬ್ದಾರಿಯನ್ನು ನಿರ್ವಹಿಸಿದರು. ಸುಮಾರು 13 ರೈತ ಸಂಘಟನೆಗಳ ಒಕ್ಕೂಟವನ್ನು ಅವರು ನಡೆಸ್ತಾ ಬಂದರು ಇಲ್ಲಿವರೆಗೂ. ಅವರ ತೀವ್ರ ಅನಾರೋಗ್ಯದ ಮಧ್ಯೆ ಅವರ ಉಸಿರಾಟದ ಮತ್ತು ಅಸ್ತಮದ ಆ ಥರದ ಒಂದು ಕಾಯಿಲೆ ಒಳಪಟ್ಟಿತ್ತು. ಅದರ ಮಧ್ಯೆಯೂ ಕೂಡ ಎಂದೂ ವಿಶ್ರಮಿಸದೆ ಅದಕ್ಕೆ ಸಂಬಂಧಪಟ್ಟಂಗೆ ಏನಿವತ್ತು ಸಿಲಿಂಡ್ರನ್ನು ಹಿಡ್ಕೊಂಡು ಆ ಉಸಿರಾಟದ ಒಂದು ಕೃತಕ ಉಸಿರಾಟನ ಹಿಡ್ಕೊಂಡೇ ಅವರು ಪ್ರತಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದರು. ಅವರ ಬದ್ಧತೆ ಇವತ್ತಿನ್ನೂ ಅಗತ್ಯ ಇತ್ತು. karnataka ರಾಜ್ಯದಲ್ಲಿ ಇವತ್ತೆಲ್ಲ ಸಮಗ್ರ ಚಳುವಳಿಗೆ ಅವರ ಅನುಭವ, ಅವರ ಮುಂದಿನ ಇದು ಎಲ್ಲದೂ ಅಗತ್ಯ ಇತ್ತು. ಆದರೆ ಅನಿವಾರ್ಯ ಕಾರಣದಿಂದ ಇವತ್ತು ಆರೋಗ್ಯದ ತೀವ್ರ ಅನಾರೋಗ್ಯದ ನಿಮಿತ್ತ ಹೊರಟೋಗಿದ್ದಾರೆ. ಇಡೀ karnataka ದಲ್ಲಿ ಪ್ರಗತಿಪರ, ಅದು ರೈತ ಚಳುವಳಿ, ವಿದ್ಯಾರ್ಥಿ ಮತ್ತು ಯುವಜನ, ಮಹಿಳೆ ಎಲ್ಲ ಚಳುವಳಿಗೆ ದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಹಂಗಾಗಿ ಅವರ ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಮತ್ತೆ ಚಳುವಳಿಗಳನ್ನು ಮುಂದುವರಿಸ್ತಕ್ಕಂಥ ಮಹಾನ್ ಜವಾಬ್ದಾರಿ ಮುಂದಿನ ಯುವ ಪೀಳಿಗೆಗಿದೆ. ಹಂಗಾಗಿ ಅವ್ರನ್ನ ಸ್ಮರಿಸೋದಂತಂದರೆ ಜನಪರ, ಯಾವ ದಲಿತರು, ಕೂಲಿಕಾರರು, ಕಾರ್ಮಿಕ ವರ್ಗ ಇರುತ್ತೋ ಅವರ ಪರವಾಗಿ ಕೆಲಸ ಮಾಡೋದ್ರ ಮೂಲಕ ಅವರಿಗೆ ಶ್ರದ್ಧಾಂಜಲಿಯನ್ನು ಕೊಡಬೇಕು ಹೊರತು ಹುಟ್ಟಿದ ಮೇಲೆ ಸಾವು ಅನಿವಾರ್ಯ. ಆದರೆ ಈ 5-6 ವರ್ಷಗಳ ಮಧ್ಯೆ ವಿಠಲ್ ಭಂಡಾರಿ ಅವರಾಗಲಿ, ಮಾರುತಿ ಮಾನ್ಪಡೆ ಅವರಾಗಲಿ, ಹಾಗೆಯೇ ಪ್ರಸನ್ನ ಕುಮಾರ್ ಅವರು ಕೂಡ, ಅವರು ಬಳ್ಳಾರಿ ಜಿಲ್ಲೆಯ ಕಾರ್ಯದರ್ಶಿಯಾಗಿ ನಂತರ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿದ್ದರು ಕಾರ್ಮಿಕ ವರ್ಗದ್ದು. ಇವರು ನಾಲ್ಕನೇರು. ಈ ರೀತಿ ಮಹಾನ್ ಚಳವಳಿಗಾರರನ್ನ ನಾವು ಕಳ್ಕೊತಾ ಇದ್ದೀವಿ. ಇದು ಅತ್ಯಂತ karnataka ಕ್ಕೆ ಎಲ್ಲ ಚಳವಳಿ ದೃಷ್ಟಿಯಿಂದ ನಷ್ಟದ ಕಾಲ. ಇದನ್ನು ತುಂಬುವಂಥ ಕೆಲಸ ಪ್ರಕ್ರಿಯೆ ಯುವ ಜನರಲ್ಲಿ ಬರಲಿ ಅನ್ನೋದು ನನ್ನ ಆಶಯ.
ನಮ್ಮೆಲ್ಲರ ಹೋರಾಟದ ಸಂಗಾತಿ, ವಿದ್ಯಾರ್ಥಿ ದೆಸೆಯಿಂದಲೂ ಸಮಾಜವನ್ನು ಕಟ್ಟಬೇಕು, ಬಡವರ, ನಿರ್ಗತಿಕರ, ರೈತರ ಪರವಾಗಿ ಪ್ರಖರವಾದ ಹೋರಾಟವನ್ನು ಮಾಡ್ತಾ ಇವತ್ತು karnataka ಪ್ರಾಂತ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿ, ಸಂಯುಕ್ತ ಹೋರಾಟ karnataka ದ ಸಂಚಾಲಕರಾಗಿ, ಸಿಪಿಐಎಂ ಪಕ್ಷದ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿ ಹಲವಾರು ಸಾಮಾಜಿಕವಾಗಿ ಗುರುತಿಸಿಕೊಂಡಂಥ ಕಾಮ್ರೇಡ್ ಜೆ.ಸಿ.ಬಯ್ಯಾರೆಡ್ಡಿಯವರು ತಮ್ಮ ಆರೋಗ್ಯ ಸಮಸ್ಯೆಯಿಂದಾಗಿ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಹಲವಾರು ಸಭೆ ಸಮಾರಂಭಗಳಲ್ಲಿ ಅವ್ರನ್ನ ವಿಚಾರಿಸ್ತಾ ಇದ್ವಿ, ಸರ್ ಸ್ವಲ್ಪ ಆರೋಗ್ಯ ಬಗ್ಗೆ ಗಮನ ಕೊಡಬೇಕು, ತಮ್ಮ ಆರೋಗ್ಯ ಕ್ಷೀಣ ಆಗ್ತಾ ಇದೆ ಅಂತ ಸಹಿತ ಅವರ ಹೋರಾಟದ ಗಟ್ಟಿ ಮನಸ್ಸು ಹೆಂಗಿತ್ತು ಅಂತಂದರೆ, ಅವರ ಆಕ್ಸಿಜನ್ನನ್ನು ಜೊತೆಯಲ್ಲೇ ಕಟ್ಟಿಕೊಂಡು ಸಮಾಜಕ್ಕೆ ಹೋರಾಟವನ್ನು ಕೊಟ್ಟು ಸಮಾಜವನ್ನು ಎತ್ತಿಡುವಂಥ ಕೆಲಸವನ್ನು ಮಾಡ್ತಕ್ಕಂಥ ಇವತ್ತು ಜೆ.ಸಿ.ಬಯ್ಯಾರೆಡ್ಡಿಯವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇವತ್ತು ಅವ್ರಿಗೆ ನಮ್ಮ karnataka ರಾಜ್ಯದ ಎಲ್ಲ ರೈತರಿಗೆ ತುಂಬಲಾರದ ನಷ್ಟ ಆಗಿದೆ. ನಾವೆಲ್ಲರೂ ಕೂಡ ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ, ತತ್ವ ಸಿದ್ಧಾಂತಗಳಲ್ಲಿ, ವೈಚಾರಿಕ ಬದ್ಧತೆಯಿಂದ ಹೋರಾಟವನ್ನು ಗಟ್ಟಿಗೊಳಿಸೋದ್ರ ಮುಖಾಂತರ, ಅವರ ತತ್ವವನ್ನು ಪಾಲಿಸುವ ಮುಖಾಂತರ ನಾವೆಲ್ಲ ಎರಡನೆಯ ಸಾಲಿನ ರೈತ ಮುಖಂಡರು ಅನುಸರಿಸೋದು ಭಾಳ ಅಗತ್ಯವಾಗಿದೆ. ಅವರ ಒಂದು ಅಗಲಿಕೆಯಿಂದ ನಮ್ಮೆಲ್ಲರಿಗೂ ಭಾಳ ತುಂಬಲಾರದ ನಷ್ಟ ಆಗೋದ್ರಿಂದಾಗಿ ಅವರಿಗೆ ನಾವು ನಮ್ಮ ಭಾರತೀಯ ಕೃಷಿಕ ಸಮಾಜ ಸಂಘಟನೆ ವತಿಯಿಂದ ಭಾವಪೂರ್ಣ ಸಂತಾಪ ಹರಿಸುವ ಮುಖಾಂತರ ಅವರ ಕುಟುಂಬದ ಸದಸ್ಯರಿಗೆ, ಬಂಧು ಬಳಗ, ಆತ್ಮೀಯರಿಗೆ, ಸ್ನೇಹಿತರಿಗೆ ದುಃಖ ಭರಿಸುವ ಶಕ್ತಿಯನ್ನು ದೇವರು ದಯಪಾಲಿಸಲಿ ಅಂತ ಮಾತಾಡ್ತಾ ಇವತ್ತು ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತಾ ಇದ್ದೆ.
ಸಂಗಾತಿ ಜೆ.ಸಿ.ಬಯ್ಯಾರೆಡ್ಡಿಯವರು eedina ಮುಂಜಾನೆ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಇದನ್ನು ತಿಳಿದು ನಮ್ಮೆಲ್ಲರಿಗೂ ದುಃಖವಾಗಿದೆ. ಸಮಾಜದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಮಾರ್ಕ್ಸ್ವಾದದ ಸಿದ್ಧಾಂತದ ಮೇಲೆ ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ ಇಂಡಿಯಾ ಆ ಸಂಸ್ಥೆಯಲ್ಲಿ ನಾನು ಸ್ಥಾಪಕ ಅಧ್ಯಕ್ಷನಾಗಿದ್ದೆ. ನಾನು ವಕೀಲನಾದ ಮೇಲೆ ಅವರು ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ ಇಂಡಿಯಾದ ನಾಯಕತ್ವವನ್ನು ತೆಗೆದುಕೊಂಡಿದ್ದರು, ರಾಜ್ಯದ ನಾಯಕತ್ವವನ್ನು.
ರಾಜ್ಯ ನಾಯಕ.
ಅವರು ಚಿಂತಾಮಣಿ ಮುನ್ಸಿಪಲ್ ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಾಗ ಸ್ಟೂಡೆಂಟ್ ಫೆಡರೇಷನ್ ಆಫ್ ಇಂಡಿಯಾದ ಹೋರಾಟಗಳಲ್ಲಿ ಭಾಗವಹಿಸಿ ಜನಪರ ಹೋರಾಟ, ರೈತರ ಪರ ಹೋರಾಟ, ವಿದ್ಯಾರ್ಥಿಗಳ ಪರ ಹೋರಾಟ, ಈ ಹೋರಾಟದಲ್ಲಿ ಭಾಗವಹಿಸಿ ಭಾಳಷ್ಟು ಹೋರಾಟಗಳ ನಾಯಕತ್ವವನ್ನು ಕೊಟ್ಟಿದ್ದರಿಂದ ಮೂರನೇ ಕೋರ್ಸ್ BSc ಕೋರ್ಸ್ನಲ್ಲಿ ಫೈನಲ್ ಇಯರ್ನಲ್ಲಿ ಅವರಿಗೆ
BSc ಫೈನಲ್ ಇಯರಲ್ಲಿ ಸಸ್ಪೆಂಡ್ ಮಾಡಿದ್ರು.
ಅಡ್ಮಿಷನ್ ಮಾಡಲಿಲ್ಲ. ಆವಾಗ ನಾನು ಅವ್ರ ಪರ karnataka ಉಚ್ಚ ನ್ಯಾಯಾಲಯದಲ್ಲಿ ವಕೀಲನಾಗಿ ಒಂದು ರಿಟ್ ಅರ್ಜಿಯನ್ನು ದಾಖಲು ಮಾಡಿ, ಅವನ ಅಡ್ಮಿಷನ್ ಮಾಡದೇ ಇರ್ತಕ್ಕಂಥದ್ದು ಶಾಸನಬದ್ಧ ಅಲ್ಲ, ಸಂವಿಧಾನಬದ್ಧವಲ್ಲ ಅಂತ ಹೇಳಿ ಹೋರಾಟ ಮಾಡಿದ್ವಿ. ರಿಟ್ ಅರ್ಜಿ ಆಲಂಗಿಸಿ ಪ್ರಾಂಶುಪಾಲರನ್ನೆಲ್ಲ ಕರೆಸಿ ಅವರಿಗೆ ವಿರೋಧವಾಗಿ ತೀರ್ಪನ್ನು ನೀಡಿದರು. ಅದನ್ನು ರಿಟ್ ಅಪೀಲ್ನಲ್ಲಿ ಕೂಡ ಹಾಕಿದ್ವು, ಅದೂ ಅವ್ರ ವಿರೋಧ ಆಯಿತು. ತದನಂತರ ವಿದ್ಯಾಭ್ಯಾಸವನ್ನು ಮುಂದುವರಿಸದೇನೆ ರೈತ ಪರ, ಕಾರ್ಮಿಕರ ಪರ, ಜನಪರ ಹೋರಾಟಗಳಲ್ಲಿ ಮಾರ್ಕ್ಸ್ವಾದ ಸಿದ್ಧಾಂತದ ಆಧಾರದ ಮೇಲೆ ಸತತವಾಗಿ karnataka ರಾಜ್ಯದಲ್ಲಿ ಮತ್ತು ಭಾರತ ದೇಶದ ರೈತರ ಚಳವಳಿಯಲ್ಲಿ ಧುಮುಕಿ ದೀರ್ಘವಾದ ಹೋರಾಟದಲ್ಲಿ ನಾಯಕತ್ವವನ್ನು ಕೊಟ್ಟಿರ್ತಕ್ಕಂತಹ ಒಬ್ಬ ನಾಯಕ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಇವರು ಹೋರಾಟಕ್ಕೆ ಭಾಳ ಪೆಟ್ಟು ಬಿದ್ದಿದೆ. ಎಡಪಂಥೀಯ ಹೋರಾಟ ಭಾರತ ದೇಶದಲ್ಲಿ ಬಹಳ ಅವಶ್ಯಕತೆ ಇದೆ ಇವಾಗ. ಇಂತಹ ಸಂದರ್ಭದಲ್ಲಿ ಆರೋಗ್ಯದಿಂದ ನರಳುತ್ತಿದ್ದರೂ ಕೂಡ ಮಾರ್ಕ್ಸ್ವಾದ ಮತ್ತು ಲೆನಿನ್ವಾದದ ಸಿದ್ಧಾಂತಕ್ಕೆ ಬದ್ಧತೆ ಇರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಆರೋಗ್ಯಕ್ಕೂ ಕೂಡ ಗಮನವನ್ನು ಕೊಡ್ದೇನೆ ಒಂದು ಜನಪರ ಹೋರಾಟದಲ್ಲಿ ಸಮಾಜದ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂತ ನಾಯಕತ್ವ ಕೊಟ್ಟಿರ್ತಕ್ಕಂಥ ಒಬ್ಬ ಎಡಪಂಥೀಯ, ಇಡೀ karnataka ರಾಜ್ಯದಲ್ಲೆಲ್ಲ ಭಾರತ ದೇಶದಲ್ಲೇ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಇದರಿಂದ ಎಡಪಂಥೀಯ ಹೋರಾಟಕ್ಕೆ ಸ್ವಲ್ಪ ಈ ಹಿಂದೆ ಹೋಗ್ತದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಈ ಸಂದರ್ಭದಲ್ಲಿ ಬೈರಾರೆಡ್ಡಿಯವರು ಏನು ಮಾರ್ಕ್ಸ್ವಾದ ಆಧಾರದ ಮೇಲೆ ಹೋರಾಟಗಳನ್ನು ಮಾಡ್ತಿದ್ದರು, ಎಲ್ಲ ಸಂಗಾತಿಗಳನ್ನು ಬಿಟ್ಟು ಹೋಗಿದ್ದಾರೆ. ಅವರ ಹೋರಾಟಗಳನ್ನು ಮುಂದುವರಿಸ್ತಕ್ಕಂತಹ ಕೆಲಸ ಇವಾಗ ಹೊಸದಾಗಿ karnataka ರಾಜ್ಯದ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಯಾಗಿ ಪ್ರಕಾಶ್ ಅವರು ಹೊಸದಾಗಿ ಚುನಾಯಿತರಾಗಿದ್ದಾರೆ. ಅವರು ನಂಬಿರ್ತಕ್ಕಂಥ ಒಂದು ಸಿದ್ಧಾಂತ, ಅವರು ಹಾಕ್ಕೊಟ್ಟಿರ್ತಕ್ಕಂಥ ಹಾದಿ, ಆ ಹಾದಿಯಲ್ಲಿ ಹೋರಾಟಗಳು ಮುಂದುವರಿತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಎಡಪಂಥೀಯ ಹೋರಾಟಗಳಿಗೆ ಭಾಳ ಇದು ಹಿಂದೆ ಸರಿತದೆ ಅಂತಕ್ಕಂಥದ್ದನ್ನು ನೆನೆಸ್ಕೊಂಡು ಅವರು ಏನು ನಮಗೆ ಹೋರಾಟಗಳನ್ನು ಮಾಡಿದ್ದಾರೆ, ಅದನ್ನು ಮುಂದುವರಿಸೋದಕ್ಕೆ ಎಲ್ಲ ಸಂಗಾತಿಗಳಿಗೆ ಶಕ್ತಿಯನ್ನು ತುಂಬಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಅವರು ಹಾಕ್ಕೊಟ್ಟು ಹೋಗಿರ್ತಕ್ಕಂತಹ ಒಂದು ದಾರಿಯಲ್ಲಿ ಹೋಗ್ತಕ್ಕಂಥದ್ದು ಮಾಡಿ ಸಮಾಜದ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ತಕ್ಕಂಥದ್ದು, ಈಗಿನ ರಾಜಕೀಯ ವ್ಯವಸ್ಥೆ ಹದಗೆಟ್ಟಿರ್ತಕ್ಕಂಥದ್ರಲ್ಲಿ ಭಾಳ ಅವಶ್ಯಕತೆ ಇದೆ ಅಂತ ನನ್ನ ಅಭಿಪ್ರಾಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.